ಬೆಂಗಳೂರಿನ ಆರ್ಟಿ ನಗರದಲ್ಲಿ ಎಪಿಸಿಆರ್ನ ನೂತನ ಕಚೇರಿಯ ಉದ್ಘಾಟನೆಯನ್ನ ರಾಜ್ಯದ ಮಾಜಿ ಎಡಿಜಿಪಿ ಡಾಕ್ಟರ್ ಸುಭಾಷ್ ಭರಣಿ ನೆರವೇರಿಸಿದರು. ಖ್ಯಾತ ವಕೀಲ, ಸಮಾಜವಾದಿ ಚಿಂತಕರು ಆಗಿರುವಂತಹ ಸುಧೀರ್ ಕುಮಾರ್ ಮುರೋಳಿ ಅಧ್ಯಕ್ಷತೆಯಲ್ಲಿ ರಾಜ್ಯದಲ್ಲಿ ಕಾರ್ಯಾರಂಭ ಮಾಡ್ತಾ ಇರೋ ಎಪಿಸಿಆರ್ ಸಮಾಜದಲ್ಲಿ ಹೊಸದೊಂದು ಬದಲಾವಣೆ ತರೋದಕ್ಕೆ ಸನ್ನದ್ಧವಾಗಿದೆ. ಅಷ್ಟಕ್ಕೂ ಏನಿದು ಎಪಿಸಿಆರ್, ಇದರ ಕಾರ್ಯ ಚಟುವಟಿಕೆ ಏನು, ಎಲ್ಲದರ ಒಂದು ಕ್ವಿಕ್ ರಿಪೋರ್ಟ್ ಇಲ್ಲಿದೆ. ಎಸ್, ನಮ್ಮ ದೇಶದಲ್ಲಿ ಸಂವಿಧಾನ ಇದೆ, ಕಾನೂನು ಕಟ್ಟಳೆಗಳು ಇವೆ, ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ ಅನ್ನೋ ಒಂದು ವ್ಯವಸ್ಥೆ ಇದೆ. ಹೀಗೆ ಎಲ್ಲವೂ ಇದ್ರೂ ಅದೆಷ್ಟೋ ಜನರು ತಮಗೆ ಅನ್ಯಾಯವಾದಾಗ ನ್ಯಾಯವನ್ನ ಪಡೆದುಕೊಳ್ಳೋದಕ್ಕೆ ಸಾಧ್ಯವಾಗದೆ ಪರದಾಟ ನಡೆಸ್ತಾ ಇರ್ತಾರೆ. ಕೆಲವೊಂದು ಘಟನೆಗಳನ್ನ ನೋಡಿದ್ರೆ ಕೇವಲ ದುಡ್ಡಿದ್ರೆ ಮಾತ್ರ ದುನಿಯಾ ಅನ್ನೋ ಹಾಗಾಗಿದೆ. ಆದ್ರೂ ಒಂದಷ್ಟು ಮಂದಿ ಭ್ರಷ್ಟ ವ್ಯವಸ್ಥೆಯ ವಿರುದ್ಧ ಹೋರಾಡಿದ್ರು, ಅನ್ಯಾಯದ ವಿರುದ್ಧ ಸಿಡಿದೆದ್ರು ಅವರ ಪರವಾಗಿ ಧ್ವನಿ ಎತ್ತುವವರು, ನಿಲ್ಲುವವರು ತೀರಾ ಕಡಿಮೆ. ಇಂತಹ ಸನ್ನಿವೇಶದಲ್ಲಿ ಶೋಷಿತರಿಗೆ, ದಮನಿತರಿಗೆ ಧ್ವನಿಯಾಗಬೇಕು ಅನ್ನೋ ಸದುದ್ದೇಶದಿಂದ ರಚನೆಯಾದ ಸಂಸ್ಥೆಯೇ A P C R, Association for Protection of Civil Rights. ಮಾನವ ಹಕ್ಕುಗಳ ರಕ್ಷಣೆಗಾಗಿಯೇ ಧ್ವನಿ ಎತ್ತಾ ಇರೋ ಸಂಸ್ಥೆ ಇದು. ಕಳೆದ ಅನೇಕ ವರ್ಷಗಳಿಂದ ದೇಶ ಸೇರಿದಂತೆ ಎಲ್ಲ ರಾಜ್ಯಗಳಲ್ಲೂ ಹೋರಾಟ ಮಾಡ್ಕೊಂಡು ಬಂದಿದೆ. ಈ ಎಪಿಸಿಆರ್ನ ನೂತನ ಕಚೇರಿಯನ್ನ ಬೆಂಗಳೂರಿನ ಆರ್ಟಿ ನಗರದಲ್ಲಿ ರಾಜ್ಯದ ಮಾಜಿ ಎಡಿಜಿಪಿ ಡಾಕ್ಟರ್ ಸುಭಾಷ್ ಭರಣಿ ನೆರವೇರಿಸಿದ್ರು. ಈಗಾಗಲೇ ಜನಪರವಾಗಿ ಕಾರ್ಯನಿರ್ವಹಿಸ್ತಾ ಇರೋ ಎಪಿಸಿಆರ್ ಬಗ್ಗೆ ಡಾಕ್ಟರ್ ಸುಭಾಷ್ ಭರಣಿ ಅವರಿಗಂತೂ ಇನ್ನಿಲ್ಲದ ಆಸಕ್ತಿ. ಹಾಗಾಗಿಯೇ ಎಪಿಸಿಆರ್ನ ಕಾರ್ಯಕ್ರಮಗಳ ಬಗ್ಗೆ ಮುಕ್ತವಾಗಿ ಶ್ಲಾಘಿಸಿದ್ದಲ್ಲದೆ ರಾಜ್ಯದಲ್ಲಿ ಈ ಸಂಸ್ಥೆಗೆ ಸುಧೀರ್ ಕುಮಾರ್ ಮುರೊಳ್ಳಿ ಅಂತಹ ಕ್ಯಾಪ್ಟನ್ ಸಿಕ್ಕಿರೋದಕ್ಕೆ ಸಂತಸ ವ್ಯಕ್ತಪಡಿಸಿದ್ರು. ಈ ವೇಳೆ ಮಾತನಾಡಿದ ಅವರು, ಅನ್ಯಾಯ, ಅಕ್ರಮ, ಭ್ರಷ್ಟಾಚಾರದಂತಹ ಕರ್ಮಗಳು ನಡೀತಾ ಇರೋದನ್ನ ನೋಡಿಯೂ ನಾವು ನಿಷ್ಕ್ರಿಯವಾದ್ರೆ ಅದು ಕೂಡ ತಪ್ಪೆ. ನಮಗೆ ನಾವೇ ಮಾಡಿಕೊಳ್ಳುವ ಆತ್ಮವಂಚನೆ ಅನ್ನೋದನ್ನ ತಮ್ಮ ನಿಷ್ಠುರವಾದ ಮಾತಿನಲ್ಲಿ ಎಲ್ಲರಿಗೂ ಮನದಟ್ಟಾಗುವಂತೆ ಅರ್ಥ ಮಾಡಿಸಿದ್ರು.
ನನಗೆ ಅವರೆಲ್ಲ ಸೇರಿರೋದು ಸ್ವಲ್ಪ ಈ ನಂಬಿಕೆ ಕಳ್ಕೊಂಡಿದ್ದವ್ರಿಗೆ ಮತ್ತೆ ನಂಬಿಕೆ ಮರುಕಳಿಸ್ತಾ ಇದೆ ಅಂತ ನನಗನ್ಸುತ್ತೆ. ಯಾಕೋ ಏನೋ ಈ ಸಮಾಜದ ಬಗ್ಗೆ ಅಂಥ ಒಳ್ಳೆಯ ಅಭಿಪ್ರಾಯ ಇಲ್ಲ. ಆಮೇಲೆ ಯಾರು ನಿಷ್ಕ್ರಿಯರಾಗಿರ್ತಾರೋ, ಮಾಡೋ ಶಕ್ತಿ ಇದ್ದು ನಿಷ್ಕ್ರಿಯರಾಗ್ತಾರೋ ಅವರೂ ಅಪರಾಧವನ್ನು ಎಸಗ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ. ನಿಮ್ಮ ಕೈಲಿ ಆಗೋ ಕೆಲಸನ ನಾವು ಮಾಡಬೇಕು. ನಾವು ಬಿದ್ದವ್ರನ್ನ ಮೇಲೆ ಎತ್ತಬೇಕಾಗತ್ತೆ, ಮೇಲೆ ಎತ್ತದವ್ರಿಗೆ ಒಳ್ಳೆ ದಾರಿ ತೋರಿಸ್ಬೇಕಾಗತ್ತೆ. ಇವೆಲ್ಲ
ಇನ್ನು ಎಪಿಸಿಆರ್ನ ಅಧ್ಯಕ್ಷರೂ ಆಗಿರುವ ಸುಧೀರ್ ಕುಮಾರ್ ಮುರೋಳಿ ಅಧ್ಯಕ್ಷತೆ ವಹಿಸಿದ್ದ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ APCR ರಾಷ್ಟ್ರೀಯ ಘಟಕದ ಉಪಾಧ್ಯಕ್ಷರಾಗಿರುವ ಉಸ್ಮಾನ್, ರಾಜ್ಯ APCR ಘಟಕದ ಉಪಾಧ್ಯಕ್ಷೆ ಹೈಕೋರ್ಟ್ನ ವಕೀಲೆಯಾಗಿರುವ ಅಖಿಲ, ಹಿರಿಯ ವಕೀಲ, ರಾಜ್ಯದ ಮಾಜಿ ಪಬ್ಲಿಕ್ ಪ್ರಾಸಿಕ್ಯೂಟರ್ ಆಗಿದ್ದ ಬಿಟಿ ವೆಂಕಟೇಶ್, ಸೆಂಟ್ ಜೋಸೆಫ್ ಲಾ ಕಾಲೇಜಿನ ನಿರ್ದೇಶಕರಾಗಿರುವ ಜೆರಾಲ್ಡ್ ಡಿಸೋಜ, ದಲಿತ ಸಂಘರ್ಷ ಸಮಿತಿಯ ಸ್ಟೇಟ್ ಕನ್ವೀನಿಯರ್ ಆಗಿರುವ ಮಾವಳ್ಳಿ ಶಂಕರ್ ಸೇರಿದಂತೆ ಹಲವು ಮಂದಿ ಮಾಜಿ ಪೊಲೀಸ್ ಅಧಿಕಾರಿಗಳು, ಹಿರಿಯ ವಕೀಲರು, ಸಾಮಾಜಿಕ ಹೋರಾಟಗಾರರು, ಸಮಾಜಪರ ಚಿಂತನೆ ಇಟ್ಕೊಂಡಿರುವ ಅನೇಕ ಮಂದಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ರು. ಈ ವೇಳೆ ಮಾತನಾಡಿದ ಎಪಿಸಿಆರ್ನ ರಾಜ್ಯಾಧ್ಯಕ್ಷ ಸುಧೀರ್ ಕುಮಾರ್ ಮುರೋಳಿ, APCR ಕಾರ್ಯವ್ಯಾಪ್ತಿಯೇನು, ಹೇಗೆ ಕಾರ್ಯನಿರ್ವಹಿಸುತ್ತೆ, ನಾವೆಲ್ಲರೂ ಏನನ್ನ ಮಾಡೋದಕ್ಕೆ ಹೊರಟಿದ್ದೀವಿ ಅನ್ನೋದನ್ನ ಚುಟುಕಾಗಿ ಹೇಳಿದ್ರು.
ಆ ಲಾಕ್ಕೆ ಬಂದ ಹೊಸ್ತರಲ್ಲಿ ನನಗೆ ಆಕಸ್ಮಿಕವಾಗಿ ಒಂದು ಪುಸ್ತಕದ ಅಂಗಡಿಯಲ್ಲಿ ಸಿಕ್ಕಿದ ಪುಸ್ತಕ ಅದು ಧರೆಗೆ ದೊಡ್ಡವರು. ಅದು ನಾನು ಸುಮ್ಮನೆ ತಗೊಂಡೆ ಅದನ್ನ, ಟೈಟ್ಲು ನೋಡಿ ಏನ್ ಧರೆಗೆ ದೊಡ್ಡವರು ಏನು ಅಂತ ಹೇಳಿ. ಅದರ ಮೇಲೆ ಅದನ್ನು ಬರ್ದದ್ದು ಯಾರು ಅಂತ ನೋಡಿದಾಗ ಅದು ಡಾಕ್ಟರ್ ಸುಭಾಷ್ ಭರಣಿಯವರ. ಅದು ಎಷ್ಟು ಒಂದು ಸೆನ್ಸಿಬಲ್ ಆಗಿ ಆತ್ಮಕಥೆಯನ್ನ ರೂಪಿಸಿದ್ರು ಅಂದ್ರೆ ನನಗೆ ಇವತ್ತು ಅವ್ರ ಮಾತುಗಳಲ್ಲಿ ನನಗೆ ಅನ್ನಿಸ್ತು. ಮತ್ತು ಬಿ ಟಿ ವೆಂಕಟೇಶ್ ಸರ್ ಅವ್ರ ಬಗ್ಗೆ ಹೇಳಿದ ಸಂಗತಿಗಳನ್ನ ನೋಡಿ, ಮತ್ತು ಒಂದು ಚಳವಳಿಯನ್ನ ಹೇಗೆ ತಾಯಿ ಸ್ಥಾನದಲ್ಲಿದ್ದು ಅವರು ಪರೆದಿದ್ರು ಅಂತ ಹೇಳಿ ಮಾವಳ್ಳಿ ಶಂಕರ್ ಅವರು ಹೇಳಿದ್ದನ್ನು ನೋಡಿದಾಗ ನನ್ಗೆ ಅನಿಸ್ತು, ಮನುಷ್ಯ ಬದುಕಿದ್ದಕ್ಕೂ ಬರೆದದ್ದಕ್ಕೂ ನಡ್ಕೊಂಡಿದ್ದಕ್ಕೂ ಒಂದು ಸಮಕಾಲೀನತೆ ಇದೆ ಅನ್ನುವಂಥದ್ದು ಗೊತ್ತಾಯ್ತು. ಅವ್ರ ಕಡೆಯಿಂದ ಈ ಕಚೇರಿ ಉದ್ಘಾಟನೆ ಆಗಿದ್ದು ನಮ್ಮೆಲ್ಲರ ಒಂದು ಸೌಭಾಗ್ಯ ಅಂತ ಹೇಳಿ ನನಗೆ ತಿಳ್ಕೊಂಡಿದ್ದೀನಿ. ಆದ್ರೆ ತುಂಬಾ ಸ್ಪಷ್ಟವಾದಂತ ಉತ್ತರ ಏನು ಅಂತಂದ್ರೆ, APCR ದಮನಿತರ ಮತ್ತು ಶೋಷಿತರ ವೇದಿಕೆ ಅಷ್ಟೇ, ಇದರಲ್ಲಿ ಬೇರೆ ಏನು ಪ್ರಶ್ನೆ ಇಲ್ಲ. ವಿಶೇಷವಾಗಿ ನಾವು ಅದರಲ್ಲಿ ಗಮನಿಸಿದಾಗ ಯಾರಪ್ಪ ದಮನಿತರು ಅಂತ ಪ್ರಶ್ನೆ ಬಂದಾಗ ದಲಿತರು, ದಲಿತ್ ಪರ್ಸನ್, ದಲಿತ್ ಗ್ರೂಪ್ಸ್, ಟ್ರೈಬ್ಸ್, ಮಹಿಳೆಯರು, ಮಕ್ಕಳು, ಅಲ್ಪಸಂಖ್ಯಾತರು, ಇವರಿಷ್ಟು ಜನ ದಮನಿತ ಗ್ರೂಪ್ ಇವರು. ನಮ್ಮ ದೇಶದಲ್ಲಿ ಯಾರು ಅಂದ್ರೆ ದಮನಿತರು ಮತ್ತು ಶೋಷಿತರು ಇದ್ರು. ನಿನ್ನೆ ನಾನು ಬಿ ಟಿ ವಿ ಸರ್ ಇಬ್ರು ಸಾಯಂಕಾಲ ಮಾತಾಡ್ತಾ ಇದ್ವಿ. ಒಂದ್ ದೇಶದಲ್ಲಿ ವಾಸಿಸ್ತಕ್ಕಂಥ ಒಂದು ಜನಸಮುದಾಯ ನಿತ್ಯ ನಿರಂತರವಾಗಿ ನಾವು ಭಾರತೀಯರು, ನಾವು ಭಾರತೀಯರು ಅಂತ ಹೇಳ್ಕೊಳ್ಬೇಕಾದ ಸಂದರ್ಭ ಈ ಸಂವಿಧಾನ ಬಂದು ಎಪ್ಪತ್ತೈದು ವರ್ಷಗಳ ಮೇಲೂ ಈ ಮೂರನೇ ಸಂತತಿ ಬಂದ್ಬಿಟ್ಟಿದೆ. ಸಂವಿಧಾನ ಬಂದ್ಮೇಲೆ ಮೂರನೇ ಸಂತತಿ ಬಂದ ಮೇಲೂ ಸಹಿತ ನಾವು ಭಾರತೀಯರು, ನಾವು ಭಾರತೀಯರು ಅಂತ ಹೇಳ್ಕೊಳ್ಬೇಕಾದಂತ ಪರಿಸ್ಥಿತಿಗೆ ನಮ್ಮ ಆಡಳಿತ ವ್ಯವಸ್ಥೆ ತಂದಿಟ್ಟಿರೋದಿದೆಯಲ್ಲ, ಇದು ದೇಶವನ್ನ ಆಳುವವರ ಲಕ್ಷಣ ಹೊರತು ದೇಶವನ್ನ ಕಟ್ಟುವವರ ಲಕ್ಷಣ ಅಲ್ಲ. ನಾವು ಕಟ್ಟುವವರ ಜವಾಬ್ದಾರಿಯನ್ನ ಮಾಡಬೇಕು, ಎಲ್ಲ ಮನಸ್ಸುಗಳನ್ನ ಜೋಡಿಸ್ಬೇಕು ಅನ್ನುವಂತ ಪ್ರಯತ್ನವನ್ನ ಗಟ್ಟಿಯಾಗಿ ನಾವು ಮಾಡಬೇಕಾಗಿದೆ.
ವೇದಿಕೆ ಮೇಲೆ ಇರುವವರಿಗೆ ಮಾತ್ರ APCR ಬಗ್ಗೆ ಮಾತನಾಡೋದು ಸೀಮಿತ ಆಗಿರಲಿಲ್ಲ. ಬದಲಾಗಿ ಕಾರ್ಯಕ್ರಮಕ್ಕೆ ಬಂದ ಹಲವು ಮಂದಿ ಹಿತೈಷಿಗಳು ಕೂಡ APCR ಕಾರ್ಯಕ್ರಮಗಳ ಬಗ್ಗೆ ಶ್ಲಾಘನೆಯನ್ನ ವ್ಯಕ್ತಪಡಿಸಿದ್ರು.
ಸುಧೀರ್ ಕುಮಾರ್ ಮುರಳಿಯವರು ಬಹಳ ಒಳ್ಳೆ ಸಂಘಟಕ. ಈ Association for Protection of Civil Rights ಇದೆಯಲ್ಲ, ಈ ಸಂಸ್ಥೆಗೆ ಒಬ್ಬ ಒಬ್ಬ ಯೋಗ್ಯ ವ್ಯಕ್ತಿನ ಇಲ್ಲಿ ಅರ್ಹ ಅರ್ಹ ಮತ್ತು ಎಲ್ಲ ಸಕಲ ಕೆಪಾಸಿಟಿ ಇರ್ತಕ್ಕಂಥವನ್ನೊಬ್ಬರನ್ನು ಮಾಡಿದ್ದಾರೆ. ಅದು ನಮ್ಮ ಸುಧೀರ್ ಕುಮಾರ್ ಮುರಳಿಯವರು. ಎ ಪಿ ಸಿ ಆರ್ ಇವತ್ತು ನಾನಿವತ್ತು ಈ ಸ ಸಮಾರಂಭದಲ್ಲಿ ಭಾಗಿಯಾದಮೇಲೆ ನನಗನ್ನಿಸ್ತು, ಬರೀ ನಾಗರಿಕ ಹಕ್ಕುಗಳ ರಕ್ಷಣೆಗೋಸ್ಕರವಾಗಿ Association for Protection of the Civil Rights, ಇದರ ಜೊತೆ ಜೊತೆಗೇ ಇವತ್ತು ಬಹಳ ಎತ್ತರಕ್ಕೆ ನಾವು ಆಲೋಚನೆ ಮಾಡಬೇಕಾಗ್ತದೆ. ಇವತ್ತು ನಮ್ಮ ದೇಶದಲ್ಲಿ ಸಾಂಸ್ಥಿಕ ಸಂಸ್ಥೆಗಳನ್ನು ದುರ್ಬಲಗೊಳಿಸ್ತಕ್ಕಂಥ ಕೆಲಸ ನಡೀತಾ ಇದೆ. ಅದು ಪ್ರಭುತ್ವ ಪ್ರೇರಿತವಾಗಿರ್ತಕ್ಕಂಥದ್ದು ಪ್ರಭುತ್ವ ಪ್ರೇರಿತವಾಗಿರ್ತಕ್ಕಂಥದ್ದು ನಾವು ಒಗ್ಗಟ್ಟಾಗಿ ಹೋರಾಟ ಮಾಡಬೇಕಾಗುತ್ತೆ. ಯಾಕೆಂದರೆ ಪ್ರಭುತ್ವದ ವಿರುದ್ಧವಾಗಿ ನೀವು ಹೋರಾಟ ಮಾಡಬೇಕು ಅಂದರೆ ಪ್ರ ನಾವೆಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡಬೇಕು. ಅದು ಯಾವುದೇ ಆಗಿರ್ಬೋದು, ಸಾಂಸ್ಥಿಕ ಸಂಸ್ಥೆಗಳು, ಚುನಾವಣಾ ಆಯೋಗ ಆಗಿರ್ಬೋದು ಅಥವಾ ಆದಾಯ ತೆರಿಗೆ ಇಲಾಖೆಗಳಾಗಿರ್ಬೋದು, ಈವನ್ ಎಲ್ಲ ಎಲ್ಲ ಪರಿಕರಗಳಲ್ಲೂ ಕೂಡ ಅದನ್ನು ನಾವು ನೋಡ್ತಾ ಇದ್ದೀವಿ. ಇಂತಹ ಒಂದು ವಿಷಮ ಸಂದರ್ಭದಲ್ಲಿ ಇಂತಹ ಸಂಸ್ಥೆಗಳು ಎಲ್ಲ ಮನಸ್ಸುಗಳನ್ನು ಒಟ್ಟುಗೂಡಿಸಿ ಬೆಸೆದು ಒಟ್ಟಿಗೆ ಹೋರಾಟ ಮಾಡ್ತಕ್ಕಂಥ ಕೆಲಸಕ್ಕೆ ಎಲ್ಲರ ಬೆಂಬಲ ಇದೆ, ನಮ್ಮಂಥವ್ರ ಬೆಂಬಲವೂ ಕೂಡ ಇರುತ್ತೆ.
ಇದೆಲ್ಲ ಕಾರ್ಯಕ್ರಮದ ಬಗ್ಗೆ ಆದ್ರೆ ಎರಡು ಸಾವಿರದ ಎಂಟರಲ್ಲಿ ರಚನೆಯಾದ ಎಪಿಸಿಆರ್ ದೇಶದಾದ್ಯಂತ ಕಾರ್ಯಚಟುವಟಿಕೆ ಮಾಡ್ಕೊಂಡು ಬರ್ತಾ ಇದೆ. ಈ ಅವಧಿಯಲ್ಲಿ ಯಾರ್ಯಾರು ಎಪಿಸಿಆರ್ನ ಎಕ್ಸಿಕ್ಯೂಟಿವ್ ಕಮಿಟಿಯಲ್ಲಿ ಇದ್ದಾರೆ ಅನ್ನೋದನ್ನ ನೋಡೋದಾದ್ರೆ ಸ್ಟೇಟ್ ಟೀಮ್ ಹೀಗಿದೆ: M H Sudhir Kumar Muralli, High Court advocate and human rights activist, President of A P C R Karnataka; Advocate Akhila, Advocate, High Court Karnataka, Vice President; Syed Ulfat Hussain, I P S, former I G P Karnataka, Vice President; Mohammed Niyaz S, Advocate, High Court Karnataka, General Secretary; Hussain Kodibengre, activist, Udupi, Secretary; Zeeshan Aqil Siddiqui, activist, Raichur, Joint Secretary; Shaji Happy, Advocate, Bengaluru, Joint Secretary; Abdul Salam N K, Advocate, Bangalore, Treasurer. ಇನ್ನು executive members: Mohammed Khan Pathan, retired district judge; B T Venkatesh, senior advocate, former state public prosecutor, Karnataka High Court; Gerald D'Souza, Director, Saint Joseph College of Law, Bengaluru; Usman P, Advocate, High Court Karnataka; Mavali Shankar, State Convener, Dalit Sangharsha Samiti; Syed Akmal Razvi, Advocate, High Court Karnataka; Mohammed Kunhi, Director, Shanti Prakashana, Mangalore; Mehdi Khaleem, activist, Bangalore; Mohammed A G Kaiser, retired D S P, N I A, Gulbarga; Harshakumar Kugve, Editor in Chief, Karnataka Planet; Maligi, social activist, Bangalore; Sheikh Shafi Ahmed, R T I activist, Kalaburagi; Jasbir Singh Dhodi, President, Shri Guru Sangh Sabha, Bangalore; Sardar Jarnail Singh, Secretary, Shri Guru Singh Sabha, Bangalore; Mushtaq Ahmed, Advocate, Dharwad; Afwan B advocate, Udupi. S, ಈ ರೀತಿಯಾಗಿ ಶೋಷಿತರ, ದಮನಿತರ ಧ್ವನಿಯಾಗಬೇಕು ಅಂತ APCR ಅನೇಕ ವರ್ಷಗಳಿಂದ ಕೆಲಸ ಮಾಡ್ತಾ ಇದೆ. ಈ ಬಾರಿ ಖ್ಯಾತ ವಕೀಲ, ಸಾಮಾಜಿಕ ಚಿಂತಕ, ಉತ್ತಮ ವಾಗ್ಮಿಯೂ ಆಗಿರುವ, ಎಲ್ಲದಕ್ಕಿಂತ ಹೆಚ್ಚಾಗಿ ಜೀವಪರ ಚಿಂತನೆಯನ್ನ ಇಟ್ಕೊಂಡಿರುವ ಸುಧೀರ್ ಕುಮಾರ್ ಮುರೊಳ್ಳಿ ಅವರ ಕ್ಯಾಪ್ಟನ್ಶಿಪ್ನಲ್ಲಿ ಮತ್ತಷ್ಟು ಜನಪರ, ಜೀವಪರ, ಸಮಾಜಪರ ಕೆಲಸ ಎಪಿಸಿಆರ್ನಿಂದ ಆಗಲಿ ಅನ್ನೋದು ಎಲ್ಲರ ಆಶಯ. Prashant Moodgere, public impact, Bengaluru.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇದು public impact, ಜನಶಕ್ತಿಯೇ ನಿರ್ಣಾಯಕ.